ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇನ್ನೇನು ಈ ವರ್ಷ ಮುಕ್ತಾಯವಾಗುತ್ತದೆ. ಇನ್ನೇನು ಕೆಲವೇ ದಿನಗಳಲ್ಲಿ ನಮಗೆ ಯುಗಾದಿ ಹಬ್ಬ ಬರ್ತಾ ಇದೆ. ಅಷ್ಟೇ ಅಲ್ಲದೆ ಈ ಕ್ರೋಧಿನಾಮ ಮುಕ್ತಾಯವಾಗಿ ವಿಶ್ವವಸು ನಾಮ ಸಂವತ್ಸರ ಕಾಲ ಹಾಕ್ತಾ ಇದೆ. ಅಷ್ಟೇ ಅಲ್ಲದೆ ಚೈತ್ರ ಮಾಸದ ಆಗಮನವಾಗ್ತಾ ಇದೆ. ಎಲ್ಲ ಮರ ಗಿಡಗಳು ಚಿಗಿರಿ, ಪಶು ಪಕ್ಷಿ ಪ್ರಾಣಿಗಳು ಸಮೃದ್ಧಿಯಿಂದ ವಸಂತ ಋತುವನ್ನು ಆಗಮನ ಮಾಡುವ ಒಂದು ಶುಭ ಕಾಲ ಅಂತಲೇ ಹೇಳ್ಬೋದು. ಈ ಒಂದು ಶುಭ ಕಾಲಕ್ಕೆ ಮೊದಲಿಗೆ ನಮಗೆ ಫಾಲ್ಗುಣ ಮಾಸ ಮುಕ್ತಾಯವಾಗಿ ಚೈತ್ರ ಮಾಸದ ಆಗಮನವಾಗುತ್ತದೆ. ಈ ಒಂದು ಆಗಮನದಲ್ಲಿ ಮೊದಲಿಗೆ ನಮಗೆ ಅಮಾವಾಸ್ಯೆ ತಿಥಿ ಬರುತ್ತದೆ. ಈ ಒಂದು ಅಮಾವಾಸ್ಯೆ ಶನಿವಾರ ದಿನ ಬಂದಿರೋದ್ರಿಂದ ಈ ಒಂದು ಅಮಾವಾಸ್ಯೆಯನ್ನು ನಾವು ಶನಿ ಅಮಾವಾಸ್ಯೆ ಅಂತ ಕರಿತೀವಿ. ಶನಿವಾರ ದಿವಸ ಯಾವುದೇ ಒಂದು ಅಮಾವಾಸ್ಯೆ ಬಂದರೆ ಅದನ್ನು ಶನಿ ಅಮಾವಾಸ್ಯೆ ಅಂತಲೇ ಕರಿತೀವಿ ಸ್ನೇಹಿತರೆ. ಹಾಗಾಗಿ ಈ ಒಂದು ಕ್ರೋಧಿನಾಮದ ಕೊನೆಯ ಒಂದು ಹಂತ ಹಾಗೆ ವಿಶ್ವವಸು ನಾಮವನ್ನು ಸಂವತ್ಸರವನ್ನು ನಾವು ಸ್ವಾಗತಿಸುವ ಒಂದು ಸಮಯ ಅಂತಲೇ ಹೇಳ್ಬೋದು. ಯಾಕಂತಂದರೆ ಈ ಒಂದು ಅಮಾವಾಸ್ಯೆ ಆದ ನಂತರ ನಾವು ಯುಗಾದಿ ಹಬ್ಬವನ್ನು ಮಾಡ್ತೀವಿ, ಚೈತ್ರ ಮಾಸಕ್ಕೆ ಕಾಲಾಗ್ತೀವಿ. ಹಾಗಾಗಿ ಈ ಶನಿ ಅಮಾವಾಸ್ಯೆ ದಿನ ಕೆಲವೊಂದಿಷ್ಟು ರಾಶಿ ನಕ್ಷತ್ರಗಳಲ್ಲಿ ಶನಿ ಮಹಾತ್ಮನು ಶುಭ ಫಲಗಳನ್ನು ಕೊಟ್ಟರೆ ಕೆಲವೊಂದಿಷ್ಟು ರಾಶಿ ನಕ್ಷತ್ರದವರಿಗೆ ಅಶುಭ ಫಲವನ್ನು ಕೊಡ್ತಾನೆ. ಅಷ್ಟೇ ಅಲ್ಲದೆ ಶನಿ ಮಹಾತ್ಮ ಅಂದ್ರೇ ಕಷ್ಟ ಅಂತ ಕೆಲವೊಂದಿಷ್ಟು ಜನ ತಿಳ್ಕೊಂಡಿದ್ದಾರೆ. ಆದರೆ ಅದು ಖಂಡಿತ ತಪ್ಪು. ಯಾಕಂತಂದರೆ ಈ ಶನಿ ಮಹಾತ್ಮನು ನಮ್ಮನ್ನು ಒಳ್ಳೆಯ ಒಂದು ರೀತಿಯಲ್ಲಿ ನಡೆಸೋದಕ್ಕೆ, ನಮ್ಮ ಜೀವನವನ್ನು ಒಳ್ಳೆಯ ಒಂದು ಹಾದಿಯಲ್ಲಿ ತಗೊಂಡೋಗೋದಕ್ಕೆ ನಮಗೆ ಕೈ ಹಿಡಿದು ಹಂತ ಹಂತವಾಗಿ ನಮಗೆ ಜೀವನದ ಪಾಠವನ್ನು ಕಲಿಸ್ತಾರೆ. ಸಾಡೆ ಸಾತಿ, ಅರ್ಧಾಷ್ಟಮ ಶನಿ, 7.5 ವರ್ಷದ ಶನಿ ಮತ್ತು ಸಾಡೆ ಸಾತಿ ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ಈ ರೀತಿಯಾಗಿ ಕೆಲವೊಂದಿಷ್ಟು ರಾಶಿ ನಕ್ಷತ್ರದವರು ಭಯಪಡೋದು ಉಂಟು. ಆದರೆ ಇಲ್ಲಿ ನಾವು ಮುಖ್ಯವಾಗಿ ಒಂದು ವಿಷಯವನ್ನು ತಿಳ್ಕೊಳ್ಬೇಕು. ಶನಿ ಮಹಾತ್ಮ ಯಾವಾಗಲೂ ನ್ಯಾಯದ ದೇವರು. ಯಾಕಂತಂದರೆ ನಾವು ಯಾವುದೇ ರೀತಿಯಾದಂಥ ಅನ್ಯಾಯವನ್ನು ಮಾಡದೆ ಒಳ್ಳೆಯ ಮಾರ್ಗದಲ್ಲಿದ್ದರೆ ನಮಗೆ ಆ ದೇವರು ಯಾವುದೇ ರೀತಿಯಾದಂಥ ಕಷ್ಟವನ್ನು ಕೊಡೋದಿಲ್ಲ ಸ್ನೇಹಿತರೆ. ಹಾಗಾಗಿ ಹೇಳ್ತಿರೋದು. ಅಷ್ಟೇ ಅಲ್ಲದೆ ಇದೇ ಮಾರ್ಚ್ 29ನೇ ತಾರೀಕು ಶನಿ ಮಹಾತ್ಮನು ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಿದ್ದಾರೆ. ಹಾಗಾಗಿ ಕೆಲವೊಂದಿಷ್ಟು ರಾಶಿ ನಕ್ಷತ್ರಗಳು ದವರಿಗೆ ಅಶುಭ ಫಲಗಳು, ಕೆಲವೊಂದಿಷ್ಟು ರಾಶಿ ನಕ್ಷತ್ರದವರಿಗೆ ಶುಭ ಫಲಗಳನ್ನು ಶನಿದೇವನು ಕೊಡ್ತಾನೆ ಸ್ನೇಹಿತರೆ. ಇನ್ನು ಈ ಶನಿ ಅಮಾವಾಸ್ಯೆಯ ಮಹತ್ವ ಏನು, ಶನಿ ಅಮಾವಾಸ್ಯೆ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ, ಇನ್ನು ಶನಿ ಮಹಾತ್ಮನಿಗೆ ಯಾವೆಲ್ಲ ಒಂದು ಪರಿಹಾರಗಳನ್ನ ನಾವು ಮಾಡಿಕೊಂಡ್ರೆ ನಮ್ಮ ಜೀವನದಲ್ಲಿ ಶನಿ ಮಹಾತ್ಮನ ಕಾಟ ಇರೋದಿಲ್ಲ ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇನ್ನು ಈ ಒಂದು ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತದೆ ಅನ್ನೋದಾದರೆ, ಮಾರ್ಚ್ 28ನೇ ತಾರೀಕು ಶುಕ್ರವಾರ ಸಾಯಂಕಾಲ 7:55ಕ್ಕೆ ಈ ಒಂದು ಶನಿ ಅಮಾವಾಸ್ಯೆ ಪ್ರಾರಂಭವಾಗಿ ಶನಿವಾರ ಮಾರ್ಚ್ 29ನೇ ತಾರೀಕು ಸಾಯಂಕಾಲ 4:27ಕ್ಕೆ ಈ ಅಮಾವಾಸ್ಯೆ ತಿಥಿ ಕೊನೆಯಾಗುತ್ತದೆ. ಹಾಗಾಗಿ ನಾವು ಈ ಒಂದು ಅಮಾವಾಸ್ಯೆಯನ್ನು ಶನಿವಾರ ದಿವಸ ಆಚರಣೆ ಮಾಡ್ತೀವಿ. ಮತ್ತು ಈ ಒಂದು ಅಮಾವಾಸ್ಯೆಯನ್ನು ಶನಿ ಶನೇಶ್ವರ ಅಮಾವಾಸ್ಯೆ ಅಥವಾ ಫಾಲ್ಗುಣ ಅಮಾವಾಸ್ಯೆ, ಯುಗಾದಿ ಅಮಾವಾಸ್ಯೆ ಅಂತ ಸಹ ಕರೀತಾರೆ ಸ್ನೇಹಿತರೆ. ಇನ್ನು ಈ ಒಂದು ಅಮಾವಾಸ್ಯೆಯ ಒಂದು ಪೂಜಾ ಮುಹೂರ್ತಗಳನ್ನ ನೋಡೋದಾದರೆ, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ 4:42ರಿಂದ ಬೆಳಗ್ಗೆ 5:28ವರೆಗೂ. ಇನ್ನು ವಿಜಯ ಮುಹೂರ್ತ ಬಂದು ಮಧ್ಯಾಹ್ನ 2:30ರಿಂದ 3:19ವರೆಗೆ. ಇನ್ನು ಮಧ್ಯಾಹ್ನ ಅಭಿಜಿನ್ ಮುಹೂರ್ತವನ್ನು ನೋಡೋದಾದರೆ 12:02ರಿಂದ 12:49. ಇನ್ನು ಸಂಧ್ಯಾ ಮುಹೂರ್ತ ಅಂದರೆ ಸಾಯಂಕಾಲದ ಮುಹೂರ್ತ ಸಾಯಂಕಾಲ 6:30ರಿಂದ ಸಾಯಂಕಾಲ 6:59ವರೆಗೆ ಈ ಒಂದು ಅಮಾವಾಸ್ಯೆಯ ಮುಹೂರ್ತಗಳು. ಈ ಒಂದು ಸಮಯದಲ್ಲಿ ಪೂಜೆಯನ್ನು ಮಾಡೋದ್ರಿಂದ ತುಂಬಾ ಶುಭ ಫಲಗಳು ಪ್ರಾಪ್ತಿಯಾಗುತ್ತದೆ. ಇನ್ನು ಅಮಾವಾಸ್ಯೆ ತಿಥಿ ಮತ್ತು ಪೂಜಾ ಮುಹೂರ್ತದ ಸಮಯವನ್ನು ತಿಳಿಸ್ಕೊಟ್ಟಿದ್ದೀನಿ. ಈಗ ಶನಿ ಮಹಾತ್ಮನಿಗೆ ಈ ಒಂದು ಶನಿ ಅಮಾವಾಸ್ಯೆ ದಿವಸ ಮಾಡುವಂಥ ಸಣ್ಣ ಸಣ್ಣ ಪರಿಹಾರಗಳನ್ನ ನಾವು ಮಾಡಿಕೊಂಡ್ರೆ ನಮ್ಮ ಜೀವನದಲ್ಲಿ ಸಾಡೆ ಸಾತಿಯಿಂದ ಆಗುವಂಥ ಕೆಟ್ಟ ಪರಿಣಾಮಗಳನ್ನು ನಾವು ತಪ್ಪಿಸ್ಕೊಳ್ಬೋದು. ಅಂದರೆ ಕೆಟ್ಟ ಪರಿಣಾಮಗಳು ನಮ್ಮ ಜೀವನದಲ್ಲಿ ಒಳ್ಳೆ ರೀತಿಯಾಗಿ ಬದಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಯಾವೆಲ್ಲ ಪರಿಹಾರಗಳನ್ನ ಈ ಅಮಾವಾಸ್ಯೆ ದಿನ ಮಾಡಿಕೊಂಡ್ರೆ ನಮಗೆ ಶನಿ ಮಹಾತ್ಮನ ಒಂದು ಸಾಡೆ ಸಾತಿ ಅನ್ನೋದು ಸ್ವಲ್ಪ ರೀತಿಯಲ್ಲಿ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಮೊದಲಿಗೆ ನಾವು ಸ್ವಲ್ಪ ಸಾಸಿವೆ ಎಣ್ಣೆ ಮತ್ತು ಸ್ವಲ್ಪ ಕಪ್ಪು ಎಳ್ಳನ್ನು ಬೆರೆಸಿ ಅದನ್ನು ಶನಿ ಮಹಾತ್ಮನ ಯಾವುದಾದರೂ ದೇವಸ್ಥಾನಕ್ಕೆ ಕೊಟ್ಟು ಶನಿ ಮಹಾತ್ಮನಿಗೆ ಅಭಿಷೇಕ ಮಾಡಿದರೆ, ಈ ಒಂದು ಅಭಿಷೇಕ ಮಾಡೋದ್ರಿಂದ ನಮ್ಮ ಒಂದು ಶನಿ ಕಾಟ ಅಥವಾ ಶನಿ ಪೀಡೆ ಮತ್ತು ಅರ್ಧಾಷ್ಟಮ ಶನಿ, 7.5 ವರ್ಷ ಶನಿ ದೋಷ ಅಂತ ಏನಿರುತ್ತಲ್ಲ, ಇಂತಹ ದೋಷಗಳು ಸ್ವಲ್ಪ ಕಡಿಮೆ ಆಗುತ್ತೆ ಸ್ನೇಹಿತರೆ. ಇನ್ನು ಈ ಒಂದು ಶನಿ ಅಮಾವಾಸ್ಯೆ ದಿನ ಪಿತೃಗಳ ಒಂದು ದೋಷ ನಿವಾರಣೆ ಆಗುತ್ತೆ ಶನಿ ಮಹಾತ್ಮನ ಪೂಜೆ ಮಾಡೋದ್ರಿಂದ. ಅಷ್ಟೇ ಅಲ್ಲದೆ ಶನಿದೇವನಿಗೆ ತರ್ಪಣವನ್ನು ನೀಡೋದ್ರಿಂದ ಪಿತೃಗಳು ಸಂತೃಪ್ತರಾಗ್ತಾರೆ ಅಂತಲೂ ಹೇಳ್ಬೋದು. ಮತ್ತು ಈ ದಿನ ತಪ್ಪದೆ ಶನೇಶ್ವರನ ಸ್ತೋತ್ರವನ್ನು ಅಥವಾ ಶನಿ ಚಾಲೀಸವನ್ನು ಪಠಿಸಬೇಕು. ಇನ್ನು ಈ ದಿನ ಶನೇಶ್ವರನ ದೇವಸ್ಥಾನಕ್ಕೆ ಹೋಗಿ ನಾವು ನೀಲಿ ಹೂಗಳನ್ನ ಅರ್ಪಿಸೋದ್ರಿಂದ ನಮ್ಮ ಜೀವನದಲ್ಲಿ ಇರುವಂಥ ಎಲ್ಲ ರೀತಿಯ ಶನಿ ಕಾಟ ಸ್ವಲ್ಪ ರೀತಿಯಲ್ಲಿ ಕಡಿಮೆ ಆಗುತ್ತದೆ ಅಂತ ಹೇಳ್ತಾರೆ ಸ್ನೇಹಿತರೆ. ಇನ್ನು ಈ ಒಂದು ಶನಿ ಅಮಾವಾಸ್ಯೆ ದಿನ ಅರಳಿ ಮರದ ಕೆಳಗೆ ಸಾಸಿವೆ ಎಣ್ಣೆ ಹಾಕಿ ದೀಪವನ್ನು ಬೆಳಗಿಸಿದರೆ ಇದರಿಂದ ಪಿತೃಗಳು ಸಂತೃಪ್ತರಾಗ್ತಾರೆ. ಮತ್ತು ಅಷ್ಟೇ ಅಲ್ಲದೆ ಈ ಒಂದು ಶನಿ ಅಮಾವಾಸ್ಯೆ ದಿನ ಅಪ್ಪಿತಪ್ಪಿಯೂ ಮಾಂಸಾಹಾರ, ಮದ್ಯಪಾನವನ್ನು ಮಾಡಬಾರ್ದು. ಇನ್ನು ಬಡವರಿಗೆ ಅನ್ನದಾನವನ್ನು ಮಾಡಬೇಕು, ವಸ್ತ್ರದಾನವನ್ನು ಮಾಡೋದು ಮತ್ತು ಯಾವುದೇ ರೀತಿಯಾದಂಥ ಜಗಳಗಳನ್ನ ಈ ದಿನ ಮಾಡಬಾರ್ದು. ಮತ್ತು ಕಪ್ಪು ಎಳ್ಳಿನ ದಾನ, ಉದ್ದಿನಬೇಳೆ ದಾನ, ಕಬ್ಬಿಣದ ವಸ್ತುಗಳನ್ನ ದಾನ ಮಾಡಬೇಕು. ಬೆಲ್ಲ ಮತ್ತು ಯಾವುದಾದರೂ ಒಂದು ಹಿಟ್ಟನ್ನು ಹಾಕಿ ಅದನ್ನು ಉಂಡೆಗಳ ರೀತಿಯಲ್ಲಿ ಮಾಡಿ ಆ ಉಂಡೆಗಳನ್ನ ಇರುವೆಗಳಿಗೆ ತಿನ್ನಿಸೋದ್ರಿಂದ, ಹೀಗೆ ಮಾಡೋದ್ರಿಂದ ನಮ್ಮ ಒಂದು ಮನೆಯಲ್ಲಿ ಸಂತೋಷ, ಸಮೃದ್ಧಿ ಹೆಚ್ಚಾಗುತ್ತದೆ. ಅಷ್ಟೇ ಅಲ್ಲದೆ ಇರುವೆಗಳಿಗೆ ಬೆಲ್ಲ ಮತ್ತು ಹಿಟ್ಟಿನಿಂದ ಮಾಡಿದಂಥ ಉಂಡೆಗಳನ್ನ ಆಹಾರ ರೂಪದಲ್ಲಿ ಕೊಡೋದ್ರಿಂದ ಲಕ್ಷ್ಮಿ ಸಂತುಷ್ಟಳಾಗಿ ಸಂಪತ್ತು ಅಭಿವೃದ್ಧಿಯಾಗುತ್ತದೆ. ಇನ್ನು ಶನಿ ಅಮಾವಾಸ್ಯೆ ದಿನ ಕರ್ಮಫಲವನ್ನು ನೀಡುವ ನ್ಯಾಯದ ಒಂದು ದೇವರು ಅಂತ ಕರೆಯುವ ಶನಿ ಮಹಾತ್ಮನನ್ನು ಯಾರು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಪೂಜಿಸ್ತಾರೋ ಅವರ ಜೀವನದಲ್ಲಿರುವ ಎಲ್ಲ ರೀತಿಯ ತೊಂದರೆಗಳಿಂದ ಅವರಿಗೆ ಮುಕ್ತಿ ಸಿಗುತ್ತದೆ. ಹಾಗಾಗಿ ಈ ಶನಿ ಅಮಾವಾಸ್ಯೆ ದಿನ ತಪ್ಪದೆ ಶನಿ ಮಹಾತ್ಮನ ಒಂದು ಸರಳವಾದ ಮಂತ್ರ ಅಂದರೆ ಓಂ ಶಂ ಶನೇಶ್ವರಾಯ ನಮಃ ಈ ಒಂದು ಮಂತ್ರವನ್ನು 108 ಬಾರಿ ಜಪ ಮಾಡೋದ್ರಿಂದ ನಮ್ಮ ಜಾತಕದಲ್ಲಿ ಇರುವ ಸಾಡೆ ಸಾತಿಯ ಪ್ರಭಾವ ಕಡಿಮೆಯಾಗುತ್ತದೆ. ಅರ್ಧಾಷ್ಟಮ ಶನಿ ಅಥವಾ 7.5 ವರ್ಷದ ಶನಿ ಕಾಟ ಅಂತ ಏನಿರುತ್ತಲ್ಲ, ಇವುಗಳ ಒಂದು ಕರ್ಮಫಲಗಳು ಸ್ವಲ್ಪನಾದರೂ ನಮಗೆ ಕಡಿಮೆಯಾಗುತ್ತದೆ. ಕಷ್ಟ ಎಲ್ರಿಗೂ ಬರುತ್ತೆ, ಆದರೆ ನಾವು ಕಷ್ಟ ಬಂದಿದೆ ಅಂತ ಅಡ್ಡದಾರಿ ಹಿಡಿಯದೆ ಒಳ್ಳೆಯ ರೀತಿಯಲ್ಲಿ ನಮ್ಮ ಜೀವನವನ್ನು ನಾವು ಸಾಗಿಸಿದ್ರೆ ಖಂಡಿತ ಆ ಶನಿ ಮಹಾತ್ಮ ನಮಗೆ ಕಷ್ಟವನ್ನು ಕೊಡೋದಿಲ್ಲ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಬಿಟ್ಟು ಹೋಗುವ ಶನಿ ಸಕಲವನ್ನು ಕೊಟ್ಟು ಹೋಗ್ತಾನೆ ಅಂತ ಒಂದು ಮಾತು ಹೇಳ್ತಾರೆ. ಹಾಗಾಗಿ ಶನಿ ಮಹಾತ್ಮ ಎಷ್ಟೆಲ್ಲ ಕಷ್ಟಗಳನ್ನ ಕೊಟ್ಟರು ಕೊನೆ ಹಂತದಲ್ಲಿ ನಾವೇನೆಲ್ಲ ಕಳ್ಕೊಂಡಿರ್ತೀವಲ್ಲ, ಅದರ ಒಂದು ದುಪ್ಪಟ್ಟನ್ನು ನಮಗೆ ಕೊಟ್ಟಾಕ್ತಾರೆ. ಹಾಗಾಗಿ ನಮಗೆ ಕಷ್ಟ ಇದೆ ಅಂತ ಹೇಳಿ ನಾವು ಯಾವುದೇ ರೀತಿಯಾದಂಥ ಅಡ್ಡದಾರಿಯನ್ನು ಹಿಡಿಯದೆ ನ್ಯಾಯದ ಒಂದು ಮಾರ್ಗದಲ್ಲಿ ನಾವಿದ್ದರೆ ನ್ಯಾಯದ ದೇವರು ಶನಿ ಮಹಾತ್ಮ ಅಳೆದು ತೂಕ ಹಾಕಿ ಎಲ್ಲ ರೀತಿಯ ಸರ್ವ ಸಂಕಷ್ಟಗಳಿಂದ ನಮ್ಮನ್ನು ಪಾರು ಮಾಡಿ ನಮಗೇನು ಕೊಡಬೇಕು ಅದನ್ನು ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಶನಿ ಅಮಾವಾಸ್ಯೆ ದಿನ ತಪ್ಪದೆ ಶನಿ ಮಹಾದೇವನನ್ನು ಆರಾಧಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಒಳ್ಳೆಯ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು.